ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಕರಾವಳಿ ಜಿಲ್ಲೆಗಳಲ್ಲಿ 2 ದಿನ ಭಾರಿ ಮಳೆ ಎಚ್ಚರಿಕೆ. ಜುಲೈ 29ರಿಂದ ಸುಪ್ರೀಂ ವಿಶೇಷ ಲೋಕ್ ಅದಾಲತ್. ತರಕಾರಿ ಬೆಲೆ ಶೇ.10ರಷ್ಟು ಏರಿಕೆ. ಉಷ್ಣಮಾರುತ, ವೈರಸ್ ಸೋಂಕಿನ ಕಾಟದಿಂದ ಇಳುವರಿ ಕುಸಿತ, ಎಲ್ಲೆಡೆ ಟೊಮ್ಯಾಟೊ ತುಟ್ಟಿ. ಆಯುಷ್ಮಾನ್ ಸೇವೆ ಕಿದ್ವಾಯಿಗೆ ಅಗ್ರಸ್ಥಾನ, ಬಡವರಿಗೆ ಕಡಿಮೆ ದರ, ಗುಣಮಟ್ಟದ ಆರೋಗ್ಯ ಸೇವೆ ಎಂಬ ಹೆಗ್ಗಳಿಕೆಗೆ ಪಾತ್ರ. ವಿಂಬಲ್ಡನ್ ಗ್ರ್ಯಾನ್ ಸ್ಲಾಂ ಟೆನಿಸ್ 4ನೇ ಸುತ್ತಿಗೆ ಆಲ್ಕರಜ್ ಪ್ರವೇಶ, 3ನೇ ಸುತ್ತಿಗೇರಿದ ವಿಶ್ವ ನಂಬರ್ 1 ಇಗಾ ಸ್ವಿಯಾಟೆಕ್, ಎಲೆನಾ ರಬೈಕೆನಾ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬ್ರಿಟನ್ ನಲ್ಲಿ ಲೇಬರ್ ಪಕ್ಷದ ಯುಗಾರಂಭ, ಕೀರ್ ಸ್ಟಾರ್ಮರ್ಸ್ ನಾಯಕತ್ವಕ್ಕೆ ಮತದಾರರ ಮನ್ನಣೆ, ಸೋಲೊಪ್ಪಿದ ಕನ್ಸರ್ವೇಟಿವ್ ಸುನಕ್. ಬೇಕಾಬಿಟ್ಟಿ ಕಸ ಹಾಕಿದ್ರೆ 50 ಅಲ್ಲ 500 ರೂಪಾಯಿ ದಂಡ. ಡೆಂಗಿ ಪ್ರಕರಣ, ಸ್ವಚ್ಛತೆ ಅರಿವಿಗಾಗಿ ದಂಡ ಮೊತ್ತ ಹೆಚ್ಚಳ, ದಂಡದ ಮೊತ್ತವನ್ನು 10 ಪಟ್ಟು ಹೆಚ್ಚಿಸಲು ಆರೋಗ್ಯ ಇಲಾಖೆ ಚಿಂತನೆ. ಆಗಸ್ಟ್ 11ರಂದು ನೀಟ್ ಪಿಜಿ ಪರೀಕ್ಷೆ. ಅಭಿವೃದ್ಧಿಯ ಪಥದಲ್ಲಿ ಉತ್ತರಾಖಂಡ, ಜನಪರ ಯೋಜನೆಗಳಿಗೆ ಚಾಲನೆ, ಜೀವನಮಟ್ಟ ಹೆಚ್ಚಳಕ್ಕೆ ಹೆಚ್ಚು ಆದ್ಯತೆ. ಇಂದಿನಿಂದ ಭಾರತ ಜಿಂಬಾಬ್ವೆ T20 ಕದನ, ಯುವ ಆಟಗಾರರ ಯಂಗ್ ಇಂಡಿಯಾ. ಯಾರಿಗೆ ಸಿಗುತ್ತೆ ಅವಕಾಶ? ಎಲ್ಲರಿಗೂ ಪರೀಕ್ಷೆಯ ಸಮಯ.